ಎಲ್ಲರಿಗೂ ಶುಭೋದಯ. ನಿರಾತಂಕ ಸಂಸ್ಥೆಯ ಸಾಹಿತ್ಯದಲ್ಲಿ ಮೂಡಿಬಂದಿರುವ ಎಂಟನೇ ರಾಜ್ಯಮಟ್ಟದ ಮಾನವ ಸಂಪನ್ಮೂಲ ವೃತ್ತಿನಿರತರ ಕನ್ನಡ ಸಮ್ಮೇಳನ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಭಾಗವಹಿಸಲು ಅವಕಾಶ ಸಿಕ್ಕಿರುವುದು ನನಗೆ ಬಹಳ ಖುಷಿ ಮತ್ತು ಸಮಾಧಾನ ತಂದಿದೆ. ನಿರಾತಂಕದ ಸೂತ್ರಧಾರಿಗಳಾದ Shri Ramesh M S, Shri Shekhar Ganagaluru, Shri Prakash R M ಮತ್ತು ಶ್ರೀ ಜಯರಾಮ್ ರಾಮಯ್ಯ ಇವರುಗಳು ಪ್ರತಿ ವರ್ಷ ಕೂಡ ಬಹಳ ಸೂಕ್ತವಾದ, ಪರಿಣಾಮಕಾರಿಯಾದ ಹಾಗೂ ಬಹಳ ಉನ್ನತ ಮಟ್ಟದ ಕಾರ್ಯಕ್ರಮಗಳನ್ನು ಕೊಡುತ್ತಲೇ ಬಂದಿದ್ದಾರೆ. ಮಾನವ ಸಂಪನ್ಮೂಲದ ವಿನೂತ ವಿನೂತನ ಆಯಾಮಗಳನ್ನು ಕನ್ನಡದಲ್ಲಿ ಯೋಚಿಸಿ ಬಿಡಿಸಿ ಹೇಳುವ ನಿಮ್ಮ ಯತ್ನ ಬಹಳ ಶ್ಲಾಘನೀಯ. ಈ ಸಲದ ಸಮ್ಮೇಳನದ ಉದ್ದೇಶಗಳು ನೋಡಿದಾಗ ಕಂಟಿನ್ಯೂಟಿ ವಿತ್ ನಾವೆಲ್ಟಿ ಅಂತಾರಲ್ಲ, ಮೂಲ ಉದ್ದೇಶಗಳ ಮುಂದುವರಿಕೆಯ ಜೊತೆಗೆ ಹೊಸ ಮತ್ತು ವಿಭಿನ್ನ ರೀತಿಯ ಉದ್ದೇಶಗಳನ್ನು ಕೈಗೆತ್ತು ಕೈಗೆತ್ತಿಕೊಳ್ಳುವ ಪ್ರಯತ್ನ ಕಾಣುತ್ತಿದೆ. ಇದು ನಿಮ್ಮ ಸಂಸ್ಥೆಯ ರೂವಾರಿಗಳ ಮುಂದಾಲೋಚನೆಯ ಮನೋಭಾವದ ಸಂಕೇತ. ಕನ್ನಡ ಭಾಷೆಯ ಬಳಕೆಗೆ ಒತ್ತು ಕೊಡುವ ಮೂಲೋದ್ದೇಶದ ಜೊತೆಗೆ ನಿರಾತಂಕ ಸಂಸ್ಥೆ ಮಾನವ ಸಂಪನ್ಮೂಲ ಕ್ಷೇತ್ರಕ್ಕೆ ಸಂಬಂಧಪಟ್ಟ ಸಾಹಿತ್ಯ ಸ್ಪಷ್ಟನೆ ಮತ್ತು ಪ್ರಕಟಣೆಗೆ ಕೊಟ್ಟಿರುವ ಪ್ರಾಮುಖ್ಯತೆ ನನಗೆ ತುಂಬ ಹೆಮ್ಮೆ ತಂದುಕೊಟ್ಟಿದೆ. ನಿಮ್ಮ ಸಂಸ್ಥಾಪನಾ ಸದಸ್ಯರಾದ ನಮ್ಮೆಲ್ಲರ ನೆಚ್ಚಿದ ಶ್ರೀ ಶೇಖರ್ ಗಣಗಳೂರು ಅವರು ಭಾರತೀಯ ಸಾಕ್ಷ್ಯ ಸಾಕ್ಷ್ಯ ಅಧಿನಿಯಮ ಎರಡು ಸಾವಿರದ ಇಪ್ಪತ್ತ್ಮೂರು ಈ ಒಂದು ಸಮಗ್ರ ಮಾರ್ಗದರ್ಶಿ, ಅಂದರೆ Indian Evidence Act eighteen seventy two ಅದರ ಪರಿಷ್ಕೃತ ಕಾನೂನಿನ ಮೇಲೆ ಇಂದು ಹೊರತಂದಿರುವ ಕ್ಯೂ ಎನ್ ಡಿ ಎ ಅಂದರೆ ಉತ್ತರ ಪ್ರಶ್ನೆ ಉತ್ತರ ರೂಪದ ಬೃಹತ್ ಹೊತ್ತಿಗೆ ಸಮಗ್ರ ಮಾರ್ಗದರ್ಶಿ ನಿರಂತರ ಸಂಸ್ಥೆಯ ನಿರಾತಂಕ ಸಂಸ್ಥೆಯ ಮೂಲೋದ್ದೇಶಕ್ಕೆ ಕಿರೀಟ ಪ್ರಾಯದ ಪ್ರಾಯವಾದ ಸಂಗತಿ. ಇಂತಹ ಹಲವಾರು ಪ್ರತಿಭೆಗಳನ್ನು ಪ್ರೋತ್ಸಾಹಿಸಿ ಬೆಳೆಸಿ ಮತ್ತು ಅವರ ಬರಹಗಳನ್ನು ಪ್ರಕಟಿಸುತ್ತಿರುವ ನಿರಾತಂಕದ ಈ ನಿರಂತರ ಪ್ರಯತ್ನ ತುಂಬ ಶ್ಲೀಘ ಶ್ಲಾಘನೀಯ ಮತ್ತು ಅನುಕ ಅನುಕರಣಾರ್ಹ. ಈ ನಿಮ್ಮ ನಿರ ನಿರಾತಂಕದ ಸೃಷ್ಟಿ ಕಾರ್ಯಕ್ಕೆ ಮತ್ತು ನಿರಂತರ ಸೃಷ್ಟಿ ಕಾರ್ಯಕ್ಕೆ ನನ್ನ ತುಂಬ ಹೃದಯದ ಅಭಿನಂದನೆ ಸಲ್ಲಿಸುತ್ತೇನೆ. ಪ್ರತಿ ವರ್ಷದಂತೆ ಈ ವರ್ಷ ಕೂಡ ಬೇರೆ ಬೇರೆ ಕ್ಷೇತ್ರಗಳಲ್ಲಿ ಅಸಾಧಾರಣ ಸಾಧನೆ ಮಾಡಿರುವ ಗಣ್ಯರನ್ನು ಈ ಸಮ್ಮೇಳನಕ್ಕೆ ಆಹ್ವ ಆಹ್ವಾನಿಸಿದ್ದೀರಿ. ಈ ಮಹಾನ್ ಪುರುಷರ ಸಂಗಡ ವೇದಿಕೆ ಹಂಚಿಕೊಳ್ಳುವುದನ್ನು ಹಂಚಿಕೊಳ್ಳುವುದು ನನ್ನ ಪಾಲಿಗೆ ಬಂದ ಭಾಗ್ಯ ಎಂದು ಭಾವಿಸುತ್ತೇನೆ. ಡಾಕ್ಟರ್ ನಾ ಸೋಮೇಶ್ವರ್ ಅವರು ಅವರ ಅಸಾಧಾರಣ ಪ್ರತಿಭೆ ಥಟ್ ಅಂತ ಹೇಳಿ ಹತ್ತು ಹೆಚ್ಚು ವರ್ಷ ಕಾಲ ನಿರಂತರವಾಗಿ ಪ್ರಸಾರವಾಗಿ ವಿಶ್ವ ದಾಖಲೆ ನಿರ್ಮಿಸುವುದಕ್ಕೆ ಕಾರಣವಾಗಿದೆ. ಅವರ ಎಷ್ಟೋ ಎಪಿಸೋಡ್ಗಳನ್ನು ನಾವು ನೋಡಿದ್ದರೂ ಕೂಡ ಪ್ರತಿ ಹೊಸ ಎಪಿಸೋಡ್ನಲ್ಲಿ ಹೊಸ ವಿಷಯಗಳ ಮೇಲೆ ಅವರು ಚೆಲ್ಲುವ ಬೆಳಕು ಸಾಮಾನ್ಯರಾದಿಯಾಗಿ ಪ್ರಖಂಡ ಪಂಡಿತರನ್ನು ಬೆರಗುಗೊಳಿಸುವಂತಿದೆ. ಅಂತಹ ಮಹನೀಯರ ಸಾಂಗತ್ಯ ನನಗೆ ದಿನಾತಂಕದ ಮೂಲಕ ದೊರಕಿರುವುದು ನನ್ನ ಭಾಗ್ಯ. ಶ್ರೀ ಎಸ್ ಎನ್ ಮೂರ್ತಿಯವರು ಬಂದಿಲ್ಲ ಇವತ್ತು. ನನ್ನ ಹಾಗೂ ಮೂರ್ತಿಯವರ ಬಾಂಧವ್ಯ ಐವತ್ತು ವರ್ಷದ್ದು, ಎಷ್ಟು ಹೇಳಿದ್ರೂ ಸಾಲದು. ಸಮಾನ ವೃತ್ತಿಶೀಲರಾದ ನಮ್ಮಿಬ್ಬರ ಐದು ದಶಕ ಐದು ದಶಕಗಳ ಒಡನಾಟದಲ್ಲಿ ನಾನು ಮೂರ್ತಿಯವರು ಜೋಡಿತಿನಂತೆ ಮಾಲೀಕರ ಪರವಾಗಿ ಹೋರಾಟ ಹೋರಾಡಿದ್ದೇವೆ. ನಿರಾತಂಕದ ಇಂದಿನ ಯಶಸ್ಸಿಗೆ ಅವರ ಸಲಹೆಯ ಕೊಡುಗೆ ಅಪಾರ. ಡಾಕ್ಟರ್ ಮಂಜುನಾಥ್ ಈ ಸಮಾರ ಈ ಸಮಾರಂಭಕ್ಕೆ ಆಗಮಿಸಿರುವ ಮತ್ತೊಬ್ಬ ಮೇಧಾವಿ ವ್ಯಕ್ತಿ. ಡಾಕ್ಟರ್ ಮಂಜುನಾಥ್ ಅವರ ಅವರು ಅಪರ ಕಾರ್ಮಿಕ ಆಯುಕ್ತರು. ಡಾಕ್ಟರ್ ಮಂಜುನಾಥ್ ಅವರು ಒಬ್ಬ ಸ್ನೇಹಶೀಲ ಸ್ನೇಹ ಮನೋಭಾವ ಹೊಂದಿರುವ ಅಪರೂಪದ ಅಧಿಕಾರಿ. ಕಾರ್ಮಿಕ ಕಾನೂನುಗಳ ಬಗ್ಗೆ ಅವರ ಜ್ಞಾನ ಅಪೂರ್ವ. ಮುಂಬರುವ ನಾಲ್ಕು ಕಾರ್ಮಿಕ ನೀತಿಗಳ ಫೋರ್ ಲೇಬರ್ ಕೋಡ್ಸ್ ಅದರ ರಾಜ್ಯ ನಿಯಮಗಳನ್ನು ರೂಪಿಸುವ ಸಂಪೂರ್ಣ ಜವಾಬ್ದಾರಿ ಕರ್ನಾಟಕ ಸರ್ಕಾರ ಡಾಕ್ಟರ್ ಮಂಜುನಾಥ್ ಅವರಿಗೆ ವಹಿಸ್ ವಹಿಸಿದೆ. ಇದು ಅವರ ಪ್ರಬುದ್ಧತೆಯನ್ನು ತೋರುತ್ತದೆ. ಡಾಕ್ಟರ್ ಮಂಜುನಾಥ್ ಅವರು ಉತ್ತಮ ಸಂಧಾನ ಅಧಿಕಾರಿಯೂ ಆಗಿದ್ದಾರೆ. ಜಟಿಲ ಕೈಗಾರಿಕಾ ವಿವಾದಗಳ ಪರಿಹಾರಕ್ಕೆ ಜಾಣ್ಮೆಯಿಂದ ಮಾಡುತ್ತಾರೆ. ಮತ್ತೊಬ್ಬ ವ್ಯಕ್ತಿಯಾದ ಶ್ರೀ ಕೆ ಶ್ರೀನಿವಾಸ್, ಕಾರ್ಖಾನೆಗಳ ಮುಖ್ಯ ನಿರ್ದೇಶಕರಾದ ನಿರ್ದೇಶಕರು. ಇವರು ಕರ್ನಾಟಕ ಕಂಡ ಒಬ್ಬ ನಿಸ್ಪೃಹ ಮತ್ತು ದಕ್ಷ ಆಡಳಿತಾಧಿಕಾರಿ. ಅವರ ಸೇವಾವಧಿಯಲ್ಲಿ ಕಾರ್ಖಾನೆ ಬಾಯ್ಲರ್ ಬಾಯ್ಲರ್ ಕೈಗಾರಿಕಾ ಸುರಕ್ಷತೆ ಹಾಗೂ ಸ್ವಾಸ್ಥ್ಯ ಇಲಾಖೆ ಭಾಳಷ್ಟು ಸಾಧನೆ ಮಾಡಿದೆ. ನಾನು ಯಾವಾಗಲೂ ಹೇಳ್ತೀನಿ, ಡಾಕ್ಟರ್ ಮಂಜುನಾಥ್ ಹಾಗೂ ಶ್ರೀನಿವಾಸ್ ಕರ್ನಾಟಕ ಕಾರ್ಮಿಕ ಇಲಾಖೆಯ ಹೆಮ್ಮೆಯ ಕಣ್ಮಣಿಗಳೆಂದರೆ ಅತಿಶಯೋಕ್ತಿ ಅಲ್ಲ. ಶ್ರೀ ಗಂಗರಾಜ್ ಹನುಮಯ್ಯನವರು ರೈಟ್ ಟ್ಯಾಕ್ಸ್ ಮೇಟ್ ಸಂಪಾ ಸಂಸ್ಥಾಪಕರು. ಅವರ ಮಾರ್ಗದರ್ಶನ ಸದಾ ನಿರಾತಂಕಕ್ಕೆ ದೊರಕಲಿ ಎಂದು ಹಾರೈಸುತ್ತೇನೆ. ಸ್ನೇಹಿತರೆ, ಈ ಸಮ್ಮೇಳನದಲ್ಲಿ ಶೇಖರ್ ಗಣಗಲೂರು ಅವರ A comprehensive guide to the ಭಾರತೀಯ ಸಾಕ್ಷ್ಯ ಅಧಿನಿಯಮ ಎರಡು ಸಾವಿರದ ಇಪ್ಪತ್ತ್ಮೂರು ಪುಸ್ತಕ ಬಿಡುಗಡೆ ಮಾಡಿ ಮಾಡಿರುವುದು ಸಂತೋಷ ಸಂಗತಿ. ಭಾರತೀಯ ಸಾಕ್ಷ್ಯ ಅಧಿನಿಯಮ ಎರಡು ಸಾವಿರದ ಇಪ್ಪತ್ತ್ಮೂರು ನಮ್ಮ ನ್ಯಾಯಾಂಗ ವ್ಯವಸ್ಥೆಯಲ್ಲಿ ಸಾಕ್ಷ್ಯ, ಅದರ ಮಾನ್ಯತೆ ಮತ್ತು ನ್ಯಾಯದ ನಿಟ್ಟಿನಲ್ಲಿ ಅದರ ಪ್ರಾಮುಖ್ಯತೆಯನ್ನು ಸ್ಪಷ್ಟವಾಗಿ ತಿಳಿಸುತ್ತದೆ. ಶೇಖರ್ ಅವರ ಈ ಪುಸ್ತಕ ಅಧಿನಿಯಮದ ಕಾಲಮನ್ನು ಸರಳ ಭಾಷೆಯಲ್ಲಿ ಮತ್ತು ಪ್ರತಿಯೊಬ್ಬರಿಗೂ ಅರ್ಥವಾಗುವಂತೆ ಸೂಕ್ತ ವಿವರಣೆಗಳು ಮತ್ತು ಉದಾಹರಣೆ ಮೂಲಕ ಸವಿಸ್ತಾರವಾಗಿ ಸರಿಸುಮಾರು ಆರುನೂರ ಎಂಬತ್ತೆಂಟು ಪುಟಗಳಲ್ಲಿ ನಮ್ಮನ್ನು ತಲುಪುವಂತೆ ಮಾಡಿರುವುದು ನಿಜಕ್ಕೂ ಶ್ಲಾಘನೀಯ.
ಈ ಪುಸ್ತಕದ ಪ್ರಮುಖ ಲಕ್ಷಣ ಏನು? ಇದು ಕೇವಲ ಅಧಿನಿಯಮ ಅಧಿನಿಯಮದ ಬಗ್ಗೆ ಮಾಹಿತಿ ನೀಡುವುದಿಲ್ಲ. ಈ ಪುಸ್ತಕ ನಮ್ಮ ದಿನನಿತ್ಯದ ವೈಯಕ್ತಿಕ ಮತ್ತು ವ್ಯಾವಹಾರಿಕ ಜೀವನದಲ್ಲಿ ಕಾನೂನಿನ ಅನ್ವಯದ ಪರಿಚಯವನ್ನು ನೀಡುವುದರ ಮೂಲಕ ವಿದ್ಯಾರ್ಥಿಗಳಿಗೆ, ವಕೀಲರಿಗೆ, ಮಾನವ ಸಂಪನ್ಮೂಲ ಅಧಿಕಾರಿಗಳಿಗೆ, ವಿಚಾರಣಾಧಿಕಾರಿಗಳಿಗೆ, ಆಡಳಿತ ಅಧಿಕಾರಿಗಳಿಗೆ, ಮುಖ್ಯವಾಗಿ ಪ್ರತಿಯೊಬ್ಬರಿಗೂ ಸಹಾಯಹಸ್ತವಾಗಿರುವುದು ನಿಜ ಎಂದು ನನ್ನ ಅನಿಸಿಕೆ. ಶೇಖರ್ ಅವರು ಮುನ್ನುಡಿ ಬರೆಯಿ ಅಂತ ನಂಗೆ ಹೇಳಿದ್ರು. ಅದನ್ನು ಬರೆಯೋಕ್ಕೆ ಶುರು ಮಾಡಿದೆ. ಅದು ಅವ್ರು ಹೇಳಿ ಪುಸ್ತಕನ ಓದಿದೆ. ನನಗೇನು ಜ್ಞಾಪಕ ಬಂತು ಅಂತಂದರೆ, ನಾನು ಲಾ ಕಾಲೇಜ್ ಓದ್ತಾ ಇರಬೇಕಾದ್ರೆ ಟೆಕ್ಸ್ಟ್ ಪುಸ್ತಕ ಇಟ್ಕೊಂಡು ಜಾಬ್ ವಾಲ ನೋಟ್ಸ್ ಅಂತಿರುತ್ತೆ, ಅದು ಇಟ್ಕೊಂಡು ನೋಟ್ಸ್ ಮಾಡ್ಕೊಳ್ತಾ ಇದ್ದಾಗ ಏನೇನು ನೋಟ್ಸ್ ಮಾಡ್ಕೊಂಡಿದ್ದೆ ಅದೆಲ್ಲ ಜ್ಞಾಪಕ ಬಂತು ನನಗೆ. ಅದೊಂದು ನನಗೆ ರಿವಿಷನ್ ಆದಂಗೆ ಆಯಿತು. ಶೇಖರ್ ಗಣಗರವರು ತಮ್ಮ ಅತಿಯಾದ ಬಿಡುವಿಲ್ಲದ ಸಮಯದಲ್ಲಿಯೂ ಈ ಒಂದು ಪುಸ್ತಕವನ್ನು ಬರೆದು ಹೊರತರುತ್ತಿರುವ ಅವರಿಗೆ ಮತ್ತು ಈ ಪುಸ್ತಕವನ್ನು ಪ್ರಕಟಿಸಿರುವ ನಿರತ ಪಬ್ಲಿಕೇಶನ್ ರಮೇಶ್ ಅವರಿಗೆ ನನ್ನ ಶುಭಾಶಯಗಳು. ನಿಮ್ಮ ಸಹಕಾರ ಮತ್ತು ಪ್ರೋತ್ಸಾಹ ಶೇಖರ್ ಅವರ ಈ ಪುಸ್ತಕ ಸಿಗಲಿ ಎಂದು ನನ್ನ ಆಶಯ. ಸ್ನೇಹಿತರೆ, ಇವತ್ತಿನ ವಿಷಯಕ್ಕೆ ಬರೋದಾದರೆ, ಇಂದಿನ ಹೊಸ ಯುಗದಲ್ಲಿ ಮಾನವ ಸಂಪನ್ಮೂಲದ ಆಯಾಮ ಮತ್ತು ಕಾರ್ಯವೈಖರಿ ಸಂಪೂರ್ಣವಾಗಿ ಬದಲಾಗಿರುವ ಹಿನ್ನೆಲೆಯಲ್ಲಿ ಈ ಸಮ್ಮೇಳನ ಕೈಗೆ ಕೈಗೆತ್ತಿಕೊಂಡಿರುವ ವಿಷಯ ಔಪಚಾರಿಕತೆಯಿಂದ ಆತ್ಮೀಯತೆಗೆ, ಫ್ರಮ್ ಫಾರ್ಮಲ್ ಟು ಇನ್ಫಾರ್ಮಲ್, ತುಂಬ ಅರ್ಥಗರ್ಭಿತ ಹಾಗೂ ಸಮಯೋಚಿತ. ನಿರಾತಂಕ ಭಾರತದಲ್ಲಿ ನಿರಂತರವಾಗಿ ಈ ನಿಟ್ಟಿನಲ್ಲಿ ಕೆಲಸ ಮಾಡಿರುವ ಪ್ರಥಮ ಮಾನವ ಸಂಪನ್ಮೂಲ ವ್ಯಕ್ತಿಪರ ಸಂಸ್ಥೆ ಎಂಬ ಹೆಗ್ಗಳಿಕೆಗೆ ಪಾತ್ರವಾಗಿದೆ ಅಂತ ನನಗನ್ನಿಸ್ತದೆ. ಅದು ನನಗೆ ತುಂಬ ಸಂತೋಷ ವಿಚಾರ. ಎಂಟನೇ ರಾಜ್ಯಮಟ್ಟದ ಮಾನವ ಸಂಪನ್ಮೂಲ ವೃತ್ತಿಯಿಂದ ನಿರತರ ಕನ್ನಡ ಸಮ್ಮೇಳನದ ವಿಷಯ ಔಪಚಾರಿಕತೆಯಿಂದ ಆತ್ಮೀಯತೆಗೆ, ಸಮಗ್ರ ಬೆಳವಣಿಗೆ ಮತ್ತು ಸಹಭಾಗಿತ್ವಕ್ಕಾಗಿ ಮಾನವ ಸಂಪನ್ಮೂಲ ವೃತ್ತಿಪರರ ಹೊಸ ಪಯಣ ಎಂದು ಅತೀವ ಮಹತ್ವ ಹೊಂದಿರುವ ವಸ್ತು ವಿಷಯ. ಈಗಿನ ಉದ್ಯೋಗ ಕ್ಷೇತ್ರಗಳಲ್ಲಿ ಔಪಚಾರಿಕತೆಯ ಗೋಡೆಯನ್ನು ಕೆಡವಿ ಆತ್ಮೀಯತೆಯ ಸೇತುವೆ ಕಟ್ಟುವ ಅನಿವಾರ್ಯತೆ ಮತ್ತು ಮನುಷ್ಯ ಮನುಷ್ಯರ ನಡುವೆ ಸ್ನೇಹದ ಬೆಳಕು ಬೆಳಗುವ ಅನಿವಾರ್ಯತೆ ಅನಿವಾರ್ಯತೆ ಬಹಳಷ್ಟು ಇದೆ. ಏಕೆಂದರೆ ಈ ಮಹತ್ತರ ಕೆಲಸವನ್ನು ಯಾವುದೇ ಕೃತಕ ಬುದ್ಧಿಮತ್ತೆ ಅಂದರೆ ಎ I, artifi artificial intelligence ಮಾಡೋದಕ್ಕೆ ಸಾಧ್ಯವಿಲ್ಲ. ನೀವು ಒಪ್ಪಿಕೊಳ್ಳೋ ಇಷ್ಟವಿಲ್ಲದಿದ್ದರೂ ಒಂದಲ್ಲ ಒಂದು ದಿನ ಈಗ ಮಾನವ ಸಂಪನ್ಮೂಲ ಅಧಿಕಾರಿಗಳು, ಅದು ಹೆಚ್ಚಾದ ಅಧಿಕಾರಿಗಳು ಮಾಡ್ತಿರುವ ಬಹುತೇಕ ಕೆಲಸಗಳನ್ನು ಎ ಐ ತನ್ನ ಕೈವಶ ಮಾಡಿಕೊಳ್ಳುವ ಸಂಗತಿ ಸುಳ್ಳಾಗೋದಿಲ್ಲ. ಇಂಥ ಬದಲಾಗುತ್ತಿರುವ ಕೆಲಸದ ವಾತಾವರಣಗಳಲ್ಲಿ ಮಾನವ ಸಂಪನ್ಮೂಲ ಅಧಿಕಾರಿಗಳು ಬಹುಮುಖ್ಯವಾಗಿ ಈ ಕೆಳಗಿನ ಕೆಲವು ಕ್ಷೇತ್ರಗಳಲ್ಲಿ ತಮ್ಮ ಕೌಶಲ್ಯವನ್ನು ವೃದ್ಧಿ ವೃದ್ಧಿಸಿಕೊಂಡು ಹೊಸ ಪಯಣವನ್ನು ಶುರು ಮಾಡಲೇಬೇಕು. ಮನಸ್ಸಿನ ಆರೋಗ್ಯವೇ ಜೀವನದ ಬಹುದೊಡ್ಡ ಸಂಪತ್ತು. ಒತ್ತಡವನ್ನು ನಿಭಾಯಿಸುವುದೇ ನಮ್ಮ ಆದ್ಯ ಕರ್ತವ್ಯ. ಕೆಲಸ ಜೀವನದ ಸಮತೋಲನವೇ ಯಶಸ್ಸಿನ ಹೊಸ ಮೆಟ್ಟಿಲು. ಇದನ್ನು ಜ್ಞಾಪಕ ಇಟ್ಕೋಬೇಕು. ಈ ನಿಟ್ಟಿನಲ್ಲಿ ಮಾನವ ಸಂಪನ್ಮೂಲ ಅಧಿಕಾರಿಗಳು ಯಾವ ರೀತಿಯಲ್ಲಿ ಉದ್ಯೋಗಗಳ ಕೆಲಸ ಜೀವನ ಸಮತೋಲನವನ್ನು ವೃದ್ಧಿಸಬಹುದು ಮತ್ತು ಅತ್ಯಂತ ಹೆಚ್ಚಿನ ಕಾರ್ಯ ಸಾಧಿಸಬಹುದು ಎಂಬ ವಿಷಯದ ಕುರಿತು ವಿಭಿನ್ನವಾದ ರೂಪುರೇಷೆಗಳನ್ನು ರೂಪಿಸಿ ಕಾರ್ಯಗತಗೊಳಿಸುವ ಹೊಸ ಪ್ರಯಾಣ ಶುರುವಾಗಬೇಕು. ಇದಕ್ಕೊಂದು ಹೊಸದಾಗೊಂದು ಡಿಬೇಟ್ ಬೇರೆ ಶುರುವಾಗಿದೆ. ನಾರಾಯಣಮೂರ್ತಿಯವರು ಈಚೆ ಹೇಳಿದ್ದಾರೆ, work life balance, don't worry, India doesn't need it, it is a poor country, you to work more ಅಂತಾರೆ. ಇನ್ನು ಕೆಲವರು ಹೇಳ್ತಾರೆ ವರ್ಕ್ ಲೈಫ್ ಬ್ಯಾಲೆನ್ಸ್ ಮುಖ್ಯ ಅಂತ ಹೇಳ್ತಾರೆ. ಈ ಒಂದು ಡಿಬೇಟು ಹೊಸದಾಗಿ ಶುರುವಾಗಿದೆ, ಅದನ್ನು ಮುಂದುವರಿಸಬೇಕು. ಯಾವಾಗಲೂ ಕಲಿತ ವಿಷಯ, ತಿಳಿದುಕೊಂಡ ಜ್ಞಾನ, ಗಳಿಸಿದ ಪದವಿ, ಸಾಧಿಸಿದ ಸಾಧಿಸಿದ ಸಾಧನೆಗಳು ತಂತ್ರಜ್ಞಾನ ಪ್ರಭಾವದಿಂದ ಒಂದು ದಿನ ತಮ್ಮ ಅಸ್ತಿತ್ವವನ್ನು ಕಳೆದುಕೊಳ್ಳಬಹುದು. ಆಗ ಪ್ರತಿಯೊಂದು ವಿಷಯ ಭೂತವಾಗಿ ಕಾಣುತ್ತೆ. ಈಗಾಗಲೇ ಹಲವರು ಹಲವಾರು ಮಾನವ ಸಂಪನ್ಮೂಲ ಅಧಿಕಾರಿಗಳು ತಮ್ಮನ್ನು ತಾವು ಡಿಜಿಟಲ್ ಪರಿವರ್ತನೆಗೆ ಅಳವಡಿಸಿಕೊಳ್ಳದೆ ಹಿಂದೆ ಉಳಿದ ಉದಾಹರಣೆ ಬೇಕಾದಷ್ಟಿದೆ. ಇಂತಹ ಸಮಯದಲ್ಲಿ ತಾವುಗಳು ತಮ್ಮನ್ನು ತಾವು ನಿರಂತರವಾಗಿ ಸುಧಾರಿಸಿಕೊಳ್ಳುತ್ತಾ ತಂತ್ರಜ್ಞಾನದೊಂದಿಗೆ ಒಗ್ಗೂಡಿ ಯುವ ಉದ್ಯೋಗಿಗಳನ್ನು ಪ್ರಭಾವಿಸಿದಾಗ ಮಾತ್ರ ಸಂಪನ್ಮೂಲ ಅಧಿಕಾರಿಗಳ ಅಧಿಕಾರಿಗಳಾಗಿ ಅಸ್ತಿತ್ವ ಉಳಿದುಕೊಳ್ಳಲು ಸಾಧ್ಯ. ಈ ನಿಟ್ಟಿನಲ್ಲಿ ನಿಮ್ಮ ಹೊಸ ಪ್ರಯಾಣ ಶುರುವಾಗಬೇಕು. ಆತ್ಮೀಯತೆ ಬೆಳೆದು ಉದ್ಯೋಗಿಗಳ ದಕ್ಷತೆ ವೃದ್ಧಿಯಾಗುವ ಪ್ರಯಾಣದಲ್ಲಿ ಕಾರ್ಮಿಕ ಕಾನೂನು ಕಾರ್ಮಿಕ ಕಾನೂನುಗಳನ್ನು ಅಥವಾ ಹೊಸ ಕಾರ್ಮಿಕ ಸಂಹಿತೆಗಳನ್ನು ದೂರ ಮಾಡಿ ಅಥವಾ ಮರೆತು ಕೆಲಸ ಮಾಡಲು ಸಾಧ್ಯ ಇಲ್ಲ. ಔಪಚಾರಿಕತೆಯಿಂದ ಆತ್ಮೀಯತೆ ಕಡೆಗೆ ಸಾಗುವ ಪಯಣದಲ್ಲಿ ಕಾರ್ಮಿಕ ಕಾನೂನುಗಳು, ಸಂಹಿತೆಗಳನ್ನು ಸರಿಯಾಗಿ ಸ ಸರಿಯಾಗಿ ಸರಿಯಾದ ರೀತಿಯಲ್ಲಿ ಅರ್ಥ ಮಾಡಿಕೊಂಡು ಅರ್ಥೈಸಿಕೊಂಡು ಪಾಲನೆ ಮಾಡುವ ಅವಶ್ಯಕತೆ ಬರುವ ದಿನಗಳಲ್ಲಿ ಹೆಚ್ಚಾಗುವುದು ಖಚಿತ. ಈಗಿನ ವಾಸ್ತವ ಸಂಗತಿ ಏನೆಂದರೆ, ಕಾರ್ಮಿಕರು ಮತ್ತು ಕಾರ್ಮಿಕ ಸಂಘಗಳ ನಾಯಕರು ಮಾನವ ಸಂಪನ್ಮೂಲ ಅಧಿಕಾರಿಗಳಿಗಿಂತ ಹೆಚ್ಚಾಗಿ ಕಾನೂನುಗಳು ಮತ್ತು ಸಂಹಿತೆಗಳ ಜ್ಞಾನ ಗಳಿಸಿರುವುದು. ಕೆಲವು ಸಲ ಅವರೇ ನಮ್ಗೆ ಹೇಳ್ತಾರೆ, ನಾವು ಅವರಿಂದ ಕಲಿಬೇಕಾಗುತ್ತೆ. ಇದು ಉನ್ನತ ಸಂಬಂಧಗಳಿಗೆ ದಾರಿಯಾಗಲಾರದು. ಕಾಯ್ದೆಗಳ ಸರಿಯಾದ ಜ್ಞಾನ, ತಪ್ಪುಗಳನ್ನು ಕಡಿಮೆ ಮಾಡಿ ಸಂಸ್ಥೆ ಉನ್ನತವಾದ ರೀತಿಯಲ್ಲಿ ಕಾರ್ಯನಿರ್ವಹಿಸಲು ಸಹಕರಿಸುವುದರಿಂದ ಸಂಬಂಧಗಳು ಉತ್ತಮವಾಗಿರಲು ಸಾಧ್ಯ. ಹೀಗಾಗಿ ಮಾನವ ಸಂಪನ್ಮೂಲ ಅಧಿಕಾರಿಗಳು ಕಾರ್ಮಿಕ ಕಾನೂನುಗಳು ಮತ್ತು ಸಂಹಿತೆಗಳ ಜ್ಞಾನವನ್ನು ನಿರಂತರವಾಗಿ ಬೆಳೆಸಿಕೊಳ್ಳುವ ನಿಟ್ಟಿನಲ್ಲಿ ನಮ್ಮ ಹೊಸ ಪಯಣವನ್ನು ಶುರು ಮಾಡಲೇಬೇಕು. ಸ್ನೇಹಿತರೆ, ಬದಲಾಗುತ್ತಿರುವ ವ್ಯಾಪಾರ ಸಿದ್ಧಾಂತಗಳು, ಅಂತಾರಾಷ್ಟ್ರೀಯ ಮತ್ತು ಆಂತರಿಕ ವ್ಯಾಪಾರ ಸ್ಪರ್ಧತೆ, ವೆಚ್ಚ ಮತ್ತು ಬೆಲೆಗಳ ಮೇಲಿನ ಪ್ರಜ್ಞೆ, ಬೆಳೆಯುತ್ತಿರುವ ಉತ್ಪಾದಕ ವೆಚ್ಚಗಳು ಮತ್ತು ಬದಲಾಗುತ್ತಿರುವ ಕಾರ್ಮಿಕ ಅವಶ್ಯಕತೆಗಳು ಹಾಗೂ ನಿರೀಕ್ಷೆಗಳು, ಬದಲಾಗುತ್ತಿರುವ ಕಾನೂನುಗಳು ಖಂಡಿತವಾಗಿ ಹೊಸ ರೀತಿಯ ಔದ್ಯೋಗಿಕ ಸಮಸ್ಯೆಗಳಿಗೆ ಜನ್ಮ ನೀಡುತ್ತದೆ. ಈ ನಿಟ್ಟಿನಲ್ಲಿ ಮಾನವ ಸಂಪನ್ಮೂಲ ಅಧಿಕಾರಿಗಳ ಪಾತ್ರ ಬಹು ಮುಖ್ಯವಾಗಿರುತ್ತದೆ. ಹಾಗಾಗಿ ತಾವುಗಳು ವ್ಯಾವಹಾರಿಕ ಜ್ಞಾನ, ಕಾರ್ಮಿಕ ಮತ್ತು ಸಂಘಟನೆಗಳನ್ನು ನ್ಯಾಯೋಚಿತ ಮತ್ತು ದೃಢವಾದ ರೀತಿಯಲ್ಲಿ ನಿಭಾಯಿಸಲು ಸಿದ್ಧರಾಗಲೇಬೇಕು. ಈ ನಿಟ್ಟಿನಲ್ಲಿ ತಮ್ಮ ಹೊಸ ಪ್ರಯಾಣ ಶುರುವಾಗಲೇಬೇಕು. ಎಲ್ಲವೂ ಉನ್ನತವಾಗಿರುವಾಗ, ಶ್ರೇಷ್ಠತೆ ಹಾದಿಯಲ್ಲಿರುವಾಗ ನಾವುಗಳು ಸವಾಲುಗಳನ್ನು ನಿಭಾಯಿಸಲು ಬೇಕಾಗಿರುವ ಕೌಶಲ್ಯಗಳನ್ನು ಗಳಿಸುವ ಕಾರ್ಯಕ ಕಾಯಕದಲ್ಲಿ ನಮ್ಮನ್ನು ನಾವು ತೊಡ ತೆಗೆ ತೊಡಗಿಸಿಕೊಳ್ಳಬೇಕು. ಈ ರೀತಿಯ ಮನೋಭಾವ ನಿಮ್ಮದಾಗಿರಲಿ. ಕೊನೆಯದಾಗಿ, ಔಪಚಾರಿಕತೆಯ ಗಂಟುಗಳನ್ನು ಬಿಚ್ಚಿ ಆತ್ಮೀಯತೆಯ ಹಾದಿಯಲ್ಲಿ ನಡೆಯೋಣ, ಮಾನವೀಯತೆಯ ಮೌಲ್ಯಗಳನ್ನು ಮರೆಯೋಣ, ಮೆರೆಯೋಣ, ಹೊಸ ಯುಗದ ಎಚ್ ಆರ್ ವೃತ್ತಿಪರವಾಗಿ ಪರವಾಗಿ ಬೆಳೆಯೋಣ. ಸ್ನೇಹಿತರೆ, ಹಿಂದೆ ಒಂದು ಕಾಲ ಇತ್ತು, ಅಂದರೆ ಸ್ವಾತಂತ್ರ್ಯ ಪೂರ್ವದಲ್ಲಿ ಬಂಗಾಳ ಪ್ರಗತಿಪರ ರಾಜ್ಯವಾಗಿ "What Bengal does today, India does tomorrow" ಎಂದು ಹೇಳಿಕೊಳ್ಳುವಷ್ಟು ಮುಂದುವರೆದಿತ್ತು. ಆದರೆ ಇವತ್ತಿನ ಕಾಲದಲ್ಲಿ ಕರ್ನಾಟಕ ಆ ಆ ಹೇಳಿಕೆಗೆ ಪಾತ್ರವಾಗಿದೆ ಅಂದರೆ ಅತಿಶಯೋಕ್ತಿಯಲ್ಲ. ನಿರಾತಂಕದ ನಿರಂತರ ಸೇವೆಯ ಪಾತ್ರವೂ ಇದರಲ್ಲಿ ನನಗೆ ಮುಖ್ಯವಾಗಿ ಕಾಣುತ್ತಿದೆ. ಕಡೆಯದಾಗಿ, ನನ್ನನ್ನು ಇಂಥ ಒಳ್ಳೆಯ ಸಮಾರಂಭಕ್ಕೆ ಕನ್ನಡ ರಾಜ್ಯೋತ್ಸವ ತಿಂಗಳಲ್ಲಿ ಆಹ್ವಾನಿಸಿರುವ ನಿರಾತಂಕದ ಎಲ್ಲರಿಗೂ ನಾನು ವಂದಿಸುತ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.